ತೂಕ ಇಳಿಸುವ the best drinks ಯಾವುವು? ಇದನ್ನ ಸೇವನೆ ಮಾಡಿದ್ರೆ ತೂಕ ಮಂಜಿನಂತೆ ಕರಗುತ್ತೆ. ನಾನು ಹೇಳ್ತಕ್ಕಂಥ ಈ ಡ್ರಿಂಕ್ಸನ್ನು ಸರಿಯಾಗಿ ಸೇವನೆ ಮಾಡಿ ಆಹಾರ ಕ್ರಮವನ್ನು ಸರಿಯಾಗಿ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ತಿಂಗಳಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ ತೂಕವನ್ನು ಆರಾಮಾಗಿ ಕರಗಿಸ್ಬೋದು. ಅಗ್ನಿ ವಿಕಾರದಿಂದನೇ ಮೇಧಸ್ಸು ಶರೀರದಲ್ಲಿ ಹೆಚ್ಚಾಗುತ್ತೆ, ಕೆಟ್ಟ ಕೊಬ್ಬು ಹೆಚ್ಚಾಗುತ್ತೆ ಅಂತ, ಕಫಜ ವಿಕಾರಗಳು ಹೆಚ್ಚಾಗ್ತವೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಸ್ಪಷ್ಟ ಉಲ್ಲೇಖಗಳಿದಾವೆ. Accumulation of the foreign matters in the body, it is a main cause of a disease, main cause of a weight increase ಅಂತ ಹೇಳ್ಬೋದು. ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಮೂರು ಚೆನ್ನಾಗಿದ್ರೆ ಮಾತ್ರ ಎಲ್ಲವೂ ಸರಿಯಾಗಿ ಕೆಲಸ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ತೂಕ ಇಳಿಸುವ the best drinks ಯಾವುವು, ಇದನ್ನ ಸೇವನೆ ಮಾಡಿದ್ರೆ ತೂಕ ಮಂಜಿನಂತೆ ಕರಗುತ್ತೆ ಅಂತ ಡ್ರಿಂಕ್ಸ್ ಯಾವುದು? ತುಂಬಾ ಜನ ತೂಕ ಇಳಿಸ್ಲಿಕ್ಕೆ ಬಹಳ ಕಷ್ಟಪಟ್ಟಿರ್ತಾರೆ. ಏನ್ ಮಾಡಿದ್ರು ಒಂದು ನೂರು ಗ್ರಾಮು ತೂಕ ಕಡಿಮೆ ಆಗ್ತಾ ಇರೋದಿಲ್ಲ, ಏನ್ ಮಾಡ್ಬೇಕು ಇದಕ್ಕೆ ಅಂತಕ್ಕಂಥ ಬಗ್ಗೆ ಟೆನ್ಷನ್ ಆಗಿ ಆಗಿ ಮತ್ತೊಂದಿಷ್ಟು ಆ ಟೆನ್ಷನ್ಲೇ ನೂರಾರು ರೋಗಗಳು, ಮತ್ತೊಂದಿಷ್ಟು ತೂಕ ಹೆಚ್ಚಿಗೆ ಆಗ್ತಾ ಇರ್ತದೆ. ಅಂಥವ್ರಿಗೆಲ್ಲ ಇವತ್ತಿನ ದಿನ ಒಂದು ಅದ್ಭುತವಾಗಿರ್ತಕ್ಕಂಥ ಸಂತೋಷದ ವಿಚಾರ, ತೂಕ ಇಳಿಸ್ಬೇಕು ಅಂತಕ್ಕಂಥ ಟೆನ್ಷನ್ ಇದ್ದವ್ರಿಗೆ. ನಾನು ಹೇಳ್ತಕ್ಕಂಥ ಈ ಡ್ರಿಂಕ್ಸನ್ನು ಸರಿಯಾಗಿ ಸೇವನೆ ಮಾಡಿ ಆಹಾರ ಕ್ರಮವನ್ನು ಸರಿಯಾಗಿ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ತಿಂಗಳಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ ತೂಕವನ್ನು ಆರಾಮಾಗಿ ಕರಗಿಸ್ಬೋದು. ಯಾವುದು ಡ್ರಿಂಕ್ಸ್ ಅದು, ಹೇಗೆ ಸೇವನೆ ಮಾಡಬೇಕು? ಮೊದಲು ತೂಕ ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣಗಳೇನಂತ ತಿಳ್ಕೊಳ್ಳೋಣ. ಅಜೀರ್ಣದ ಸಮಸ್ಯೆಯಿಂದ, ಮಲಬದ್ಧತೆಯ ಸಮಸ್ಯೆಯಿಂದ ತೂಕ ಹೆಚ್ಚಿಗೆ ಆಗುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಅಗ್ನಿ ವಿಕಾರದಿಂದನೇ ಮೇಧಸ್ಸು ಶರೀರದಲ್ಲಿ ಹೆಚ್ಚಾಗುತ್ತೆ, ಕೆಟ್ಟ ಕೊಬ್ಬು ಹೆಚ್ಚಾಗುತ್ತೆ ಅಂತ, ಕಫಜ ವಿಕಾರಗಳು ಹೆಚ್ಚಾಗ್ತವೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಸ್ಪಷ್ಟ ಉಲ್ಲೇಖಗಳಿದಾವೆ. ಅದಕ್ಕೆ ಮೊದಲು ತೂಕ ಹೆಚ್ಚಿಗೆ ಮಾಡ್ಬೇಕಂದ್ರೆ ಅಗ್ನಿ ದೀಪನ ಮಾಡಬೇಕು, ಅಗ್ನಿ ವಿಕಾರಗಳನ್ನು ದೂರ ಮಾಡಬೇಕು, ಅಗ್ನಿಕರ್ಮ ಚಿಕಿತ್ಸೆಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಅದೇನಂದ್ರೆ ಚೆನ್ನಾಗಿ ಉದ್ವರ್ತನ ಮಾಡ್ಕೊಳ್ಳೋದು. ಉದ್ವರ್ತನ ಅಂದ್ರೆ ಏನು? ಪೌಡರ್ ಮಸಾಜ್. ಯಾವ್ದಾದ್ರು ಪೌಡ್ರ್, ಹೆಸರಿಟ್ಟಿನ ಒಂದು ನುಚ್ಚಾಗಿರ್ಬೋದು, ಸಣ್ಣ ಸ್ವಲ್ಪ ಅದರಲ್ಲಿ ನುಚ್ಚು ನುಚ್ಚಿರ್ಬೇಕು, ಪೂರ್ತಿ ಹಿಟ್ಟಿರಬಾರ್ದು. ಹುರುಳಿಕಾಳು ನುಚ್ಚಾಗಿರ್ಬೋದು, ಹೆಸರು ಕಾಳು ನುಚ್ಚಾಗಿರ್ಬೋದು, ಅದ್ರ ಸ್ವಲ್ಪ ಹಿಟ್ಟು ಬೆರೆಸಿ ಅದರಲ್ಲಿ ಸ್ವಲ್ಪ ಪ್ರಮಾಣದ ಎಣ್ಣೆ ಬೆರೆಸಿ ಉರುಟ ವಿರುದ್ಧ ದಿಕ್ಕಿನಲ್ಲಿ ಮಸಾಜ್ ಮಾಡೋದು ಹಿಂಗೆ. ಇದಕ್ಕೆ ಉದ್ವರ್ತನ ಅಂತ ಹೇಳ್ತಾರೆ. ಹಿಂಗೆ ಉಲ್ಟಾ ಮಸಾಜ್ ಮಾಡೋದು.
ಈ ಉದ್ವರ್ತನ ಚಿಕಿತ್ಸೆಯಿಂದಾಗಿ ವೇಟ್ ಬಹಳ ಬೇಗ ಕಡಿಮೆ ಆಗುತ್ತೆ. ಇದನ್ನು ಮಾಡ್ಕೋಬೇಕು. ಇದರಿಂದ ಅಗ್ನಿಧಾತುವನ್ನು ಕೂಡ, ಅಗ್ನಿನೂ ಕೂಡ ಕ್ರಿಯಾಶೀಲವಾಗುತ್ತೆ, ಅಗ್ನಿಯ ತತ್ವನೂ ಕೂಡ ಕ್ರಿಯಾಶೀಲವಾಗುತ್ತೆ, ಪಿತ್ತಧಾತು ಪಿತ್ತ ದೋಷನೂ ಕೂಡ ಕ್ರಿಯಾಶೀಲವಾಗುತ್ತೆ, ಮತ್ತೆ ಸಪ್ತಧಾತುಗಳಲ್ಲಿ ಓಜಸ್ಸು ಕೂಡ ಕ್ರಿಯಾಶೀಲವಾಗುತ್ತೆ. ಅಗ್ನಿ ಒಂದು ಶಕ್ತಿ, ಪಿತ್ತದ ಒಂದು ಶಕ್ತಿ. ಅಗ್ನಿನೇ ಪಿತ್ತ, ಪಿತ್ತನೇ ಅಗ್ನಿ ಅಂತ ಹೇಳ್ಬೋದು ಒಂದು ವಿಚಾರದಲ್ಲಿ. ಅವೆರಡೂ ಕ್ರಿಯಾಶೀಲವಾಗಿದ್ದರೆ, ಜಠರಾಗ್ನಿ ಕ್ರಿಯಾಶೀಲವಾಗಿದ್ದರೆ, ಶರೀರದಲ್ಲಿ ಪಂಚ ಅಗ್ನಿಗಳಿದಾವೆ ಎಲ್ಲ ಕ್ರಿಯಾಶೀಲವಾಗಿದ್ದರೆ ಫ್ಯಾಟ್ ಕಂಪ್ಲೀಟ್ ಆಗಿ ಬರ್ನ್ ಆಗ್ತಾ ಹೋಗ್ತದೆ. ಮೆಟಾಬಾಲಿಕ್ ರೇಟ್ ಇಂಪ್ ಏನಾಗುತ್ತೆ, ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಅದರಿಂದ ಫ್ಯಾಟು ಕಂಟೆಂಟ್ಗಳೆಲ್ಲವೂ ಕೂಡ ಸಂಪೂರ್ಣ ಕರಗಿ ಕರಗಿ ತೂಕ ಕಡಿಮೆ ಆಗುತ್ತೆ. ಇದೊಂದಾಯ್ತು. ಇನ್ನು ಹೊಟ್ಟೆ ಬೊಜ್ಜು ಕರಗಿಸ್ಲಿಕ್ಕೆ ಏನ್ ಮಾಡ್ಬೇಕು? ನಿಂಬೆ ಹಣ್ಣು, ಸೋಡಾ, ಸ್ವಲ್ಪ ಸೈಂಧವ ಲವಣ. ನಿಂಬೆ ಹಣ್ಣಿನ ರಸದಲ್ಲಿ ಸೋಡಾ ಮತ್ತು ಸೈಂಧವ ಲವಣ ಬೆರೆಸಿ ಹೊಟ್ಟೆಗೆ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಹೊಟ್ಟೆ ಬೊಜ್ಜು ಕರಗ್ತದೆ. ಇದಿಷ್ಟು ಉದ್ವರ್ತನ ಮತ್ತು ಮಸಾಜ್ಗಳಾಯ್ತು. ಇನ್ನು ಇದಾದ್ಮೇಲೆ ಕಷಾಯಗಳ ಸೇವನೆ, ಅಗ್ನಿದೀಪನ ಮಾಡ್ಲಿಕ್ಕೆ. ಯಾವ ಕಷಾಯ? ಒಂದು ನೂರು ಗ್ರಾಮ್ ಕಾಳುಮೆಣಸು, ಒಂದು ನೂರು ಗ್ರಾಮು ಒಣಶುಂಠಿ, ಒಂದು ನೂರು ಗ್ರಾಮ್ ಜೀರಿಗೆ, ಒಂದು ನೂರು ಗ್ರಾಮ್ ಓಂ ಕಾಳು, ಅಂದರೆ ಅಜ್ವಾನ್ ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಹಾಗೇನೆ ಒಂದು ನೂರು ಗ್ರಾಮ್ ತುಳಸಿ ಎಲೆ ಒಣಗಿರ್ತಕ್ಕಂಥದ್ದು, ಇದೆಲ್ಲ ಸೇರಿಸಿ ಪುಡಿ ಮಾಡಬೇಕು. ಈ ಪುಡಿಯನ್ನ ಒಂದು ಚಮಚ ಪುಡಿಯನ್ನ ಒಂದು ಲೀಟರ್ ನೀರಿನಲ್ಲಿ ಕುದಿಸ್ಬೇಕು. ಅದು ಕುದ್ದು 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 ನೂರು ಎಮ್ ಎಲ್ ಇಳಿಬೇಕು. ಇದನ್ನ ಯಾವಾಗ ಕುಡಿಬೇಕು ಅಂದ್ರೆ ರಾತ್ರಿ ಮಲಗುವ ಮುನ್ನ ಕುಡಿದ್ಬಿಟ್ಟು ಮಲ್ಕೋಬೇಕು. ಫಿಲ್ಟರ್ ಮಾಡಿ ಕುಡಿಬೇಕಂತ ಸೋಸ್ಕೊಂಡು. ಇನ್ನು ಇದಾದ್ಮೇಲೆ ಬೆಳಗ್ಗೆ ಒಂದು ಅದ್ಭುತ ಡ್ರಿಂಕ್ಸ್ ವೇಟ್ ಲಾಸ್ ಆಗ್ಲಿಕ್ಕೆ ಯಾವ್ದನ್ನಂತ ಹೇಳಿದ್ರೆ, ಒಂದು ಹತ್ತು ದಿವಸದವರೆಗೂ ಕಂಪ್ಲೀಟ್ ಆಗಿ ಬೂದು ಕುಂಬಳಕಾಯಿ ಜ್ಯೂಸನ್ನೇ ಕುಡಿಬೇಕು ಬೆಳಗ್ಗೆ, ಒಂದೊಂದು ಗ್ಲಾಸ್ ಎರಡು ಗ್ಲಾಸ್. ಒಂದು ಹತ್ತು ದಿವಸ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್, ಒಂದು ಹತ್ತು ದಿವಸ ಸೋರೆಕಾಯಿ ಜ್ಯೂಸ್, ಇದಿಷ್ಟು ನೀವು ಸೇವನೆ ಮಾಡಿ. ಜೊತೆಗೆ ಒಂದು ತಿಂಗಳು ಬರೀ ತರಕಾರಿ, ಸೊಪ್ಪು, ಹಣ್ಣುಗಳನ್ನು ತಿನ್ನಬೇಕು. ಹಸಿದಾಗಿ ತಿಂದರೆ ತುಂಬ ಒಳ್ಳೆಯದು ತರಕಾರಿ ಸೊಪ್ಪನ್ನು. ನಿಮಗೆ ಗ್ಯಾಸ್ಟ್ರಿಕ್ ಆದರೆ ಬೇಯಿಸ್ಕೊಂಡು ತಿನ್ಬೇಕು. ಈ ಆಹಾರದ ಕ್ರಮವನ್ನು ಮಾಡಬೇಕು. ಇದಿಷ್ಟೆಲ್ಲ ಜ್ಯೂಸ್ಗಳ ಥೆರಪಿಯನ್ನು, ಕಷಾಯ ಥೆರಪಿಯನ್ನು ಮಾಡಿದ್ರೆ ಒಂದು ತಿಂಗಳಲ್ಲಿ ಹತ್ತರಿಂದ ಇಪ್ಪತ್ತು ಕೆ ಜಿ ಸಂಪೂರ್ಣವಾಗಿ ವೇಟ್ ಲಾಸ್ ಆಗೋದು ಪಕ್ಕ. ಆದರೆ ಮತ್ತೆ ಯಾವುದೇ ರೀತಿಯಾಗಿ ಆಹಾರವನ್ನು ಚೇಂಜ್ ಮಾಡಬಾರ್ದು, ಇಷ್ಟೇ ಇರಬೇಕು. ಡೈಲಿ ಬೆಳಗ್ಗೆ ಒನ್ ಅವರ್, ಸಂಜೆ ಒನ್ ಅವರ್ ವಾಕಿಂಗ್ ಮಾಡಬೇಕು. ನೂರಕ್ಕೆ ತೊಂಬತ್ತೈದು ಜನರಿಗೆ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇನ್ನು ಐದು ಪರ್ಸೆಂಟ್ ಜನರಿಗೆ ಆಗೋದಿಲ್ಲ. ಅಂಥವ್ರಿಗೆ ಶರೀರದಲ್ಲಿ ತುಂಬಾ ತೊಂದರೆಗಳಿರ್ತವೆ. ಅವರು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ನಾವು ಪಂಚಭೂತ ಶುದ್ಧಿ ಅಂತ ಮಾಡಿದ್ದೇವೆ. ಒಂದೇ ದಿನಕ್ಕೆ ಐದಾರು ಕೆ ಜಿ ತೂಕ ಕಡಿಮೆ ಮಾಡುತ್ತೆ. ಯಾಕಂದ್ರೆ ಹೊಟ್ಟೆಲಿ ಅಷ್ಟೊಂದು ಗಲೀಜಿರ್ತದೆ.
Accumulation of the foreign matters in the body, it is a main cause of a disease, main cause of a weight increase ಅಂತ ಹೇಳ್ಬೋದು. ಶರೀರದಲ್ಲಿ ಈ ಒಂದು ತ್ಯಾಜ್ಯಗಳು, ಹೊಲಸು ಶೇಖರಣೆ ಆದಾಗ ಬೊಜ್ಜು ಜಾಸ್ತಿ ಆಗುತ್ತೆ. Accumulation of the foreign matter ಅಂದ್ರೆ ಬೊಜ್ಜು, ಒಂದು ಕೆಟ್ಟ ಹೊಲಸು ಕರುಳುಗಳೇ ಸಂಗ್ರಹಣೆ ಆದರೆ ಇಂತಹ ಸಮಸ್ಯೆ ಬರ್ತದೆ. ಅದಕ್ಕಾಗಿ ಆ ಕೆಟ್ಟ ಹೊಲಸು ಸಂಗ್ರಹಣೆ ಆಗಬಾರ್ದು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಆಹಾರ ಕ್ರಮವನ್ನು ಸರಿಯಾಗಿ ಇಟ್ಕೋಬೇಕು. ಸರಿಯಾದ ಸಮಯಕ್ಕೆ ಸೇವನೆ ಮಾಡೋದು ಆಹಾರವನ್ನ, ಸರಿಯಾದ ಸಮಯಕ್ಕೆ ಮಲಗೋದು, ಸರಿಯಾದ ಸಮಯಕ್ಕೆ ಏಳೋದು. ಬೆಳಿಗ್ಗೆ ಬೇಗ ಎದ್ರೆ ವೇಟ್ ಲಾಸ್ ಆಗುತ್ತೆ. ರಾತ್ರಿ ಬೇಗ ಮಲ್ಕೋಬೇಕು. ಡೇ ಟೈಮಲ್ಲಿ ನಿದ್ದೆ ಮಾಡಬಾರ್ದು. ಹಗಲು ನಿದ್ದೆ ಮಾಡಿದ್ರೆ ತೂಕ ಹೆಚ್ಚಿಗೆ ಆಗುತ್ತೆ, ಅದನ್ನ ನಿಲ್ಲಿಸ್ಬೇಕು. ಇಷ್ಟೆಲ್ಲ ಕ್ರಮಗಳನ್ನು ಅನುಸರಿಸ್ಬೇಕು. ನೀವು ಇಷ್ಟೆಲ್ಲ ಮನೆ ಮದ್ದು ಮಾಡ್ಕೊಂಡು ಮತ್ತೆ ಡೇ ಟೈಮಲ್ಲಿ ನಿದ್ದೆ ಮಾಡೋದು, ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು ಮಾಡಿದ್ರೆ ತೂಕ ಕಡಿಮೆ ಆಗೋದಿಲ್ಲ. ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಮೂರು ಚೆನ್ನಾಗಿದ್ರೆ ಮಾತ್ರ ಎಲ್ಲವೂ ಸರಿಯಾಗಿ ಕೆಲಸ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಇವೆಲ್ಲ ವಿಚಾರಗಳನ್ನ ಸರಿಯಾಗಿ ಗಮನಿಸಿ ನೀವು ಇದನ್ನ ಫಾಲೋ ಮಾಡಿದ್ರೆ ನಿಮ್ಮ ತೂಕ ಗ್ಯಾರಂಟಿ ಕಡಿಮೆ ಆಗುತ್ತೆ. ಇದಕ್ಕೂ ಆಗಿಲ್ಲ ಅಂದ್ರೆ ಪಂಚಕರ್ಮ ಆಯುರ್ವೇದಿಕ್ ಚಿಕಿತ್ಸೆಗಳನ್ನ, ಪಂಚಭೂತ ಶುದ್ಧಿ ಚಿಕಿತ್ಸೆಯನ್ನ ತೆಗೆದುಕೊಳ್ಬೋದು. ಆ ಪಂಚಭೂತ ಶುದ್ಧಿಯಲ್ಲಂತೂ ಒಂದೇ ದಿನಕ್ಕೆ ಐದು ಕೆಜಿ ಹೆಂಗ್ ಕಡಿಮೆ ಆಗುತ್ತೆ ಅಂದ್ರೆ ಹೊಟ್ಟೆಲಿ ಅಷ್ಟೊಂದು ಟಾಯ್ಲೆಟ್ ಇರ್ತದೆ. ನೂರಾರು ಜನರ ಮೇಲೆ ಪ್ರಯೋಗ ಮಾಡಿದ್ವಿ ನಾವು ಅದನ್ನು. ಅದನ್ನು ತಾವು ಬಳಸ್ಕೋಬೋದು. ಮೊದಲು ಮನೆ ಮದ್ದಿನಲ್ಲಿ ಪ್ರಯತ್ನ ಮಾಡಿ. ಮಾಹಿತಿ ಇಷ್ಟ ಆದ್ರೆ ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ಒಂದು ಪೇಜ್ ಇದೆ, ayurveda tips in kannada ಅಂತ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡಿದ್ರೆ ನೂರು ವರ್ಷ ಆರೋಗ್ಯಕ್ಕೆ ಯಾವುದೇ ಖರ್ಚಿಲ್ಲದೆ ಆರೋಗ್ಯವಾಗಿ ಬದುಕಬಹುದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.